ಎಲ್ರಿಗೂ ನಮಸ್ತೆ. ಶುಭಯೋಗ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಶುಭಾ ಹೆಗಡೆ. ಶ್ರೀಕೃಷ್ಣನೆಂಬ ಮಹಾಜ್ಞಾನಿಯು ಅರ್ಜುನನಿಗೆ ನೀಡಿರುವ ಭಗವದ್ಗೀತೆ ಎನ್ನುವ ಮಹಾಜ್ಞಾನದ ಬೋಧೆಯನ್ನು ಶ್ರೀಕೃಷ್ಣ ಚೈತನ್ಯದೊಂದಿಗೆ ನನ್ನ ಆತ್ಮ ಚೈತನ್ಯವನ್ನು ಒಂದಾಗಿಸಿ ನನ್ನ ಕೈಲಾದಷ್ಟು ಮಟ್ಟಿಗೆ ಈ ಭಗವದ್ಗೀತೆಯನ್ನು ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಎಷ್ಟು ಸರಳವಾಗಿ ಆಗುತ್ತೋ ಅಷ್ಟು ಸರಳವಾಗಿ ನಮ್ಮ ಪ್ರಸ್ತುತ ಜೀವನ ಶೈಲಿಗೆ ಭಗವದ್ಗೀತೆ ಯಾವ ರೀತಿಯಾಗಿ ಅನುಸಾರವಾಗುತ್ತೆ ಅನ್ನೋದನ್ನು ಈ ಎಪಿಸೋಡ್ಗಳಲ್ಲಿ ನೋಡ್ತಾ ಹೋಗೋಣ. ತುಂಬ ಜನರಿಗೆ ಭಗವದ್ಗೀತೆ ಅಂದರೆ ಅದು ತುಂಬ ಕಷ್ಟವಾಗಿದೆ, ಕ್ಲಿಷ್ಟವಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ, ಅದು ಸಾಮಾನ್ಯ ಜನರಿಗೆ ಅರ್ಥ ಆಗೋಂಥದ್ದಲ್ವೇ ಅಲ್ಲ, ನನಗೆ ಅಂತಹ ಜ್ಞಾನ ಇಲ್ಲ, ನಾನು ಸಂಸ್ಕೃತ ಓದಿಲ್ಲ, ಅಥವಾ ನಾನು ಪಂಡಿತ ಅಲ್ಲ, ವಿದ್ವಾಂಸ ಅಲ್ಲ, ನನಗೆ ಅದೆಲ್ಲ ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಇಲ್ಲ ಅಂದ್ಕೊಂಡು ಭಗವದ್ಗೀತೆಯನ್ನು ಓದೋದನ್ನೇ ಬಿಟ್ಬಿಡ್ತೀವಿ. ಆದರೆ ಭಗವದ್ಗೀತೆಯನ್ನು ಶ್ರದ್ಧೆಯಿಂದ ಮನಸ್ಸಿಟ್ಟು ಓದೋ ಪ್ರಯತ್ನವನ್ನು ನಾವು ಮಾಡಿದರೆ ಭಗವದ್ಗೀತೆ ಎನ್ನುವ ಜ್ಞಾನದ ಚೈತನ್ಯ ಆ ಜ್ಞಾನವನ್ನು ನಮಗೆ ಖಂಡಿತ ನೀಡುತ್ತೆ. ಇಂದಿನ ಯುವ ಜನತೆಯಂತೂ ಈ ಭಗವದ್ಗೀತೆಯನ್ನು ಓದೋ ಪ್ರಯತ್ನವನ್ನು ಸಾಮಾನ್ಯವಾಗಿ ಮಾಡೋದೇ ಇಲ್ಲ. ಆದರೆ ಭಗವದ್ಗೀತೆ ಅನ್ನೋದು ಪ್ರತಿಯೊಬ್ಬನಿಗೂ ಅವಶ್ಯವಾಗಿ ಬೇಕಾಗಿರುವ ಜೀವನ ಮಾರ್ಗದರ್ಶಿ ಅಂತಲೇ ಹೇಳಬಹುದು. ಯಾಕೆ ಅಂದರೆ ಪ್ರತಿಯೊಬ್ಬನೂ ಜೀವನದ ಒಂದಲ್ಲ ಒಂದು ಸಂದರ್ಭದಲ್ಲಿ ಅನುಭವಿಸುವ ಹತಾಶೆ, ಖಿನ್ನತೆ, ಕೀಳರಿಮೆ, ಭಯ, ಉದ್ವೇಗ ಇಂತಹ ಅನೇಕ ಲಕ್ಷಣಗಳಿಗೆ ಭಗವದ್ಗೀತೆ ಉತ್ತರವನ್ನು ನೀಡುತ್ತೆ. ಅರ್ಜುನ ವಿಷಾದ ಯೋಗದಲ್ಲಿ ಬರುವ ಅರ್ಜುನನ ಹತಾಶೆ ಅನ್ನೋದು ನಮ್ಮೆಲ್ಲರ ಒಳಗಡೆ ಇರುವ ಹತಾಶೆಯಾಗಿದೆ. ಒಂದಲ್ಲ ಒಂದು ಸಂದರ್ಭದಲ್ಲಿ ಮೋಹಕ್ಕೆ ಒಳಗಾಗಿ, ಇನ್ಯಾವುದೋ ಒಂದು ವಿಷಯಗಳಿಗೆ ಒಳಗಾಗಿ ಅದೆಲ್ಲವೂ ಹತಾಶೆ, ಆ ವಿಷಾದ ನಮ್ಮೊಳಗಡೆನೂ ಬಂದಿರತ್ತೆ. ಆ ಎಲ್ಲ ಹತಾಶೆಗಳಿಂದ, ಖಿನ್ನತೆಗಳಿಂದ ಹೇಗೆ ಹೊರಗಡೆ ಬರೋದು, ಹೇಗೆ ಆತ್ಮವಿಶ್ವಾಸದಿಂದ ಜೀವನವನ್ನ ನಡೆಸೋದು ಎನ್ನೋದನ್ನ ಭಗವದ್ಗೀತೆ ನಮ್ಮೆಲ್ಲರಿಗೂ ತಿಳಿಸಿಕೊಡುತ್ತೆ. ಇಂತಹ ಮಹಾನ್ ಧರ್ಮ ಗ್ರಂಥವನ್ನ ಎಷ್ಟೋ ಜನರು ಓದದೇನೆ ಒಂದು ಸೈಡಲ್ಲಿ ಇಟ್ಬಿಡ್ತಾರೆ. ಆದ್ರೆ ಆ ಭಗವದ್ಗೀತೆ ಅನ್ನೋದು ಕೇವಲ ಓದೋಕಲ್ಲ, ಆ ಭಗವದ್ಗೀತೆಯ ಒಂದೊಂದು ಪದಗಳು ಕೂಡ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಅಂತಾನೆ ಇರುವ ಪದ ಆಗಿದೆ. ಇವತ್ತಿನಿಂದ ನನ್ನ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು, ನನ್ನ ಕೈಯಲ್ಲಿ ಅನ್ನೋಕ್ಕಿಂತ ಆ ಮಹಾನ್ ಜ್ಞಾನಿ ನನ್ನ ಮೂಲಕ ಎಷ್ಟನ್ನು ನೀಡ್ತಾನೋ ಅಷ್ಟನ್ನು ಹೇಳೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ಶ್ಲೋಕದ ಜೊತೆಗೆ ಜನಜೀವನಕ್ಕೆ ಆ ಶ್ಲೋಕ ಯಾವ ರೀತಿಯಾಗಿ ಅನ್ವಯಿಸುತ್ತೆ ಎನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ನಮ್ಮ ಮಾನಸಿಕ ಸ್ಥಿತಿಗೆ ಆ ಶ್ಲೋಕ ಯಾವ ರೀತಿಯಾಗಿ ಅರ್ಥವನ್ನು ಕೊಡುತ್ತೆ ಎನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀಮದ್ ಭಗವದ್ಗೀತೆ ಮೊದಲನೇ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧೃತರಾಷ್ಟ್ರ ಸಂಜಯನ ಹತ್ರ ಕೇಳ್ತಾನೆ, ಯುದ್ಧ ಮಾಡೋ ಉದ್ದೇಶದಿಂದ ಧರ್ಮದ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸೇರಿರೋ ನನ್ನ ಮಕ್ಕಳು ಮತ್ತು ಪಾಂಡು ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಮೊದಲನೇ ಅಧ್ಯಾಯ ಪೂರ್ವಭಾವಿಯಾಗಿದೆ. ಅನ್ಯಾಯ ಅಧರ್ಮದ ಕುರುಡು ರಾಜ ಧೃತರಾಷ್ಟ್ರ ವಿಶೇಷ ಸಾಧನೆಗೈದು ಆಂತರಿಕ ದೃಷ್ಟಿಯನ್ನು ಹೊಂದಿರೋ ಸಂಜಯನ ಹತ್ರ ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಎನ್ನೋದನ್ನು ವಿವರಿಸೋಕೆ ಕೇಳ್ತಾನೆ. ಭಗವದ್ಗೀತೆಯ ನಿರೂಪಕನಾದ ಸಂಜಯ ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಎನ್ನೋದನ್ನು ಸಂಪೂರ್ಣವಾಗಿ ವಿವರವಾಗಿ ಧೃತರಾಷ್ಟ್ರನಿಗೆ ಹೇಳ್ತಾ ಹೋಗ್ತಾನೆ. ಅಜ್ಞಾನ ಮತ್ತು ಅನ್ಯಾಯದ ಜನರು ಆಧ್ಯಾತ್ಮಿಕವಾಗಿ ತುಂಬ ಕುರುಡರಾಗಿರ್ತಾರೆ. ಅವರ ಸ್ವಾರ್ಥದ ಜೀವನದಿಂದಾಗಿ ಅವರು ವಾಸ್ತವನ ಒಪ್ಕೊಳ್ಳೋಕೆ ತಯಾರಿರಲ್ಲ. ಧೃತರಾಷ್ಟ್ರ ಕೂಡ ಫಿಸಿಕಲಿ ಅವನು ಕುರುಡನೇ ಆಗಿರ್ತಾನೆ. ಆದರೆ ನಾವು ಕೂಡ ಯಾವುದೋ ಒಂದು ಹಂತದಲ್ಲಿ ನಮಗೆ ಬಾಹ್ಯವಾಗಿ ಕಣ್ಣುಗಳಿದ್ರೂ ಕೂಡ ಆಂತರಿಕವಾಗಿ ನಾವು ಎಷ್ಟೋ ವಿಷಯಗಳಲ್ಲಿ ಕುರುಡರಾಗಿರ್ತೀವಿ. ಭಗವದ್ಗೀತೆಯಲ್ಲಿ ಬರೋ ಪ್ರತಿಯೊಂದು ವಿಷಯಗಳು ಕೂಡ ನಮ್ಮ ಜೀವನವನ್ನೇ ಆಧರಿಸಿದೆ. ಧೃತರಾಷ್ಟ್ರ ಮುಗ್ಧ ಮತ್ತು ನೀತಿವಂತರ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ತನ್ನ ಸೋದರ ಮಕ್ಕಳಿಗೆ ಸಲ್ಲಬೇಕಾಗಿರೋ, ನ್ಯಾಯಬದ್ಧವಾಗಿ ಸಲ್ಲಬೇಕಾಗಿರೋ ಸ್ಥಾನವನ್ನು ಅವ್ರಿಗೆ ಕೊಡೋಕೆ ನಿರಾಕರಿಸ್ತಾನೆ. ಅದೇ ರೀತಿ ಸಮಾಜದಲ್ಲಿ ಕೂಡ ಹಾಗೇ ಆಗತ್ತೆ ಅಲ್ವಾ? ಎಷ್ಟೋ ಕಡೆ ಸಮಾಜದಲ್ಲಿ, ಸಮಾಜ ಸಂಸ್ಥೆಗಳಲ್ಲಿ ಹಿರಿಯರು ಕಿರಿಯರಿಗೆ ಏನು ಕೊಡಬೇಕು ಅದನ್ನು ಕೊಡದೆ ಅವರ ಆ ಒಂದು ಹಕ್ಕುಗಳನ್ನು ಅವ್ರಿಗೆ ಹಸ್ತಾಂತರಿಸದೇ ಇದ್ದಾಗ ಆ ಅನ್ಯಾಯಕ್ಕೆ ಒಳಗಾದವರ ಮನಸ್ಸಿನಲ್ಲಿ
ಹತಾಶೆ ಭಾವನೆ ಅವರ ಮನಸ್ಸಿನಲ್ಲಿ ಪ್ರತಿಕ್ರಿಯೆಯನ್ನು ಸೃಷ್ಟಿಸೋಕೆ ಆರಂಭಿಸುತ್ತೆ. ಈ ಅಸ್ಥಿರ ಜಗತ್ತಿನಲ್ಲಿ ತಮ್ಮ ಜೀವನ ಸ್ವಲ್ಪ ಸಮಯ ಮಾತ್ರ ಇದೆ ಅನ್ನೋದನ್ನೇ ಮರೆತು ನಾನು ಶಾಶ್ವತವಾಗಿ ಇಲ್ಲೇ ಇರೋನು ಎನ್ನುವ ಮಟ್ಟಿಗೆ ಎಷ್ಟೋ ಜನರು ಎಲ್ಲವರೂ ತನಗೇ ಬೇಕು ಎನ್ನುವ ಮನಸ್ಥಿತಿಯಲ್ಲಿ ಬೇರೆಯವರಿಗೆ ಏನು ನೀಡಬೇಕು ಅದನ್ನು ನೀಡದೆ ತಮ್ಮಲ್ಲೇ ಉಳಿಸ್ಕೊಳ್ತಾರೆ. ಅದರಿಂದ ಇವರೂ ಸಂತೋಷವಾಗಿರಲ್ಲ. ಯಾಕೆಂದರೆ ಅನ್ಯಾಯವನ್ನು ಮಾಡಿರೋವನ ಮನಸ್ಸು ಯಾವಾಗಲೂ ಅಳಗ್ತಾನೇ ಇರುತ್ತೆ. ಬಾಹ್ಯವಾಗಿ ಅವನು ಎಷ್ಟೇ ತಾನು ಧೈರ್ಯವಾಗಿದ್ದೀನಿ, ತಾನು ಸಮರ್ಥನಾಗಿದ್ದೀನಿ ಅಂತ ತೋರಿಸ್ಕೊಳ್ತಾ ಇದ್ರೂ ಅದು ಕೇವಲ ಬಾಹ್ಯವಾಗಿ, ಆಂತರಿಕವಾಗಿ ಅವನು ತುಂಬ ದುರ್ಬಲನಾಗ್ತಾನೆ ಎನ್ನೋದನ್ನು ಈ ಭಗವದ್ಗೀತೆ ನಮಗೆ ಇಂಚಿಂಚು ನಮಗೆ ನಮ್ಮ ಜೀವನವನ್ನು ನಾವು ಹೇಗೆ ಇಟ್ಕೋಬೇಕು ಎನ್ನೋದನ್ನು ಸರಿಯಾಗಿ ಮಾರ್ಗದರ್ಶನವನ್ನು ಮಾಡುತ್ತೆ. ನಾವು ಪ್ರತಿಯೊಬ್ಬರೂ ಈ ಭೂಮಿ ಮೇಲೆ ಜನ್ಮವನ್ನು ಪಡ್ಕೊಂಡಿರೋದು ಯಾವುದೋ ಒಂದು ಉದ್ದೇಶದ ಈಡೇರಿಕೆಗೆ. ಅದನ್ನು ಮರೆತು ನಾವು ಏನು ಮಾಡ್ತೀವಿ, ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಸ್ವಾರ್ಥ ಜೀವನಕ್ಕಾಗಿ ನಮ್ಮ ಜೀವನದ ಉದ್ದೇಶವನ್ನೇ ಮರೆತು ನಮ್ಮ ಆತ್ಮ ಸಾಕ್ಷಾತ್ಕಾರದ ಮಾರ್ಗವನ್ನೇ ತೊರೆದುಬಿಟ್ಟು ಅಜ್ಞಾನದಲ್ಲಿ, ಅನ್ಯಾಯದಲ್ಲಿ, ಅಧರ್ಮದಲ್ಲಿ ತೊಡಗಿಕೊಂಡು ಯಾವ ಜೀವನ ಆಧ್ಯಾತ್ಮಿಕ ಪ್ರಗತಿಗೆ, ಆತ್ಮೋದ್ಧಾರಕ್ಕೆ ಉಪಯೋಗವಾಗಬೇಕಿತ್ತು ಆ ಮಾರ್ಗವನ್ನೇ ನಿರಾಕರಿಸಿಬಿಡ್ತೀವಿ. ಅಂತಿಮವಾಗಿ ಏನಾಗ್ತೀವಿ? ಹತಾಶೆಯಲ್ಲಿರ್ತೀವಿ. ಯಾವಾಗಲೂ ನೋವು, ಯಾವಾಗಲೂ ಕಷ್ಟ, ಯಾವುದೋ ಭಯದಲ್ಲಿ ನಾವು ಜೀವನವನ್ನು ನಡೆಸ್ತಾ ಅನೇಕ ಕಾಯಿಲೆಗಳಿಗೆ ಕಾರಣವಾಗ್ತಾ ಹೋಗ್ತೀವಿ. ಆ ಎಲ್ಲ ಕಾಯಿಲೆಗಳಿಗೆ ನಾವು ಅರಿವಿದ್ದೋ ಅರಿವಿಲ್ಲದೇನೋ, ನಮಗೆ ಗೊತ್ತಿಲ್ಲದೇ ನಾವೇ ಅಳವಡಿಸ್ಕೊಂಡಿರೋ ಕೆಲವೊಂದು ಅಜ್ಞಾನ ಅದಕ್ಕೆ ಕಾರಣ ಆಗಿರುತ್ತೆ. ಯಾವ ಜೀವನ ಆಧ್ಯಾತ್ಮಿಕ ಪ್ರಗತಿಗಾಗಿ ಮತ್ತು ಇತರರ ಪ್ರಯೋಜನಕ್ಕಾಗಿ ಉಪಯೋಗವಾಗಬೇಕಾಗಿತ್ತೋ ಆ ಜೀವನದ ಅಮೂಲ್ಯ ಕ್ಷಣವನ್ನು ಅನ್ಯಾಯಕ್ಕಾಗಿ, ಅಧರ್ಮಕ್ಕಾಗಿ ಬಳಸೋದು ಹೆಚ್ಚಾಗಿಬಿಡುತ್ತೆ ಎಷ್ಟೋ ಜನರಿಗೆ. ಇದರಿಂದ ಏನಾಗ್ತಾರೆ, ಅವರು ವಿಶಾಲವಾದ ಮನೋಭಾವವನ್ನು ಬೆಳೆಸ್ಕೊಳ್ಳೋ ಬದಲು ತುಂಬ ಸಂಕುಚಿತರಾಗ್ತಾ ಹೋಗ್ಬಿಡ್ತಾರೆ. ಶಾಶ್ವತವಾದ ಆಳವಾದ ಜ್ಞಾನ ಇಲ್ಲ ಅಂತಂದರೆ ಬಾಹ್ಯವಾದ ಶಕ್ತಿ ಸಂಪತ್ತು ಜೀವನದ ಉದ್ದೇಶವನ್ನು ಪೂರೈಸೋಕೆ ಸಹಾಯ ಮಾಡಲ್ಲ ಎಂದು ಅರ್ಜುನ ಅರ್ಥಕೊಳ್ತಾನೆ. ಜೀವನದ ಕೇಂದ್ರ ವಿಷಯ ಏನಂದರೆ ಎಚ್ಚರಗೊಳ್ಳುವುದು, ಉದ್ಭವಿಸೋದು, ಜ್ಞಾನವನ್ನು ಹೊಂದೋದು. ಅದನ್ನು ನಿರಂತರವಾಗಿ ನೆನಪಿಸಿಕೊಳ್ಳದೇ ಇದ್ದರೆ ಒಬ್ಬನು ಬಾಹ್ಯ ಪ್ರಪಂಚದ ಈ ಕಾಡಿನಲ್ಲಿ ಕಳೆದು ಹೋಗ್ಬಿಡ್ತಾನೆ. ಶಾಶ್ವತತೆಯ ಅರಿವು ಮಾತ್ರ ಪ್ರಪಂಚದ ಈ ಎಲ್ಲ ಮೋಡಿಗಳಿಂದ, ಪ್ರಲೋಭನೆಗಳಿಂದ ನಾವು ವಿಚಲಿತರಾಗೋದನ್ನು, ವಿಮುಖರಾಗೋದನ್ನು ತಡೆಯುತ್ತೆ. ಅರ್ಜುನನಂತಹ ವಿದ್ಯಾರ್ಥಿ ತನ್ನ ಗುರುಗಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾಗ ಮತ್ತು ಶ್ರೀಕೃಷ್ಣನಂತಹ ಸಮರ್ಥ ಗುರು ಅವನಿಗೆ ಕಲಿಸಿದಾಗ ಮುಕ್ತಿ ಸುಲಭವಾಗಿ ಇಲ್ಲಿ ಮತ್ತು ಈಗಲೇ ಪ್ರಾಪ್ತಿಯಾಗತ್ತೆ.
ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಂ ಉಪಸಂಗಮ್ಯ ರಾಜಾ ವಚನಮಬ್ರವೀತ್. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಧೃಷ್ಟಕೇತುಶ್ಚೇಕಿತಾನ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಃ.
ಸಂಜಯ ಹೇಳ್ತಾನೆ, ರಾಜ ದುರ್ಯೋಧನ ಪಾಂಡವರ ಸೈನ್ಯವನ್ನು ಯುದ್ಧದಲ್ಲಿ ನಿಯೋಜಿಸಿರೋದನ್ನು ನೋಡಿ ತನ್ನ ಬೋಧಕನಾದ ದ್ರೋಣನನ್ನು ಸಂಪರ್ಕಿಸಿ ಹೀಗೆ ಹೇಳ್ತಾನೆ, ದ್ರುಪದನ ಮಗನಾದ ನಿಮ್ಮ ಬುದ್ಧಿವಂತ ಶಿಷ್ಯನಿಂದ ಪಾಂಡುಪುತ್ರರ ಆ ಮಹಾ ಸೈನ್ಯವನ್ನು ಯುದ್ಧದಲ್ಲಿ ನಿಯೋಜಿಸಿರೋದನ್ನು ನೋಡಿ. ಇಲ್ಲಿ ಭೀಮ ಮತ್ತು ಅರ್ಜುನನಂತಹ ವೀರಪುರುಷರು ತಮ್ಮ ದೊಡ್ಡ ಬಿಲ್ಲುಗಳೊಂದಿಗೆ ಯುದ್ಧದ ಉದ್ದೇಶವನ್ನು ಹೊಂದಿದ್ದಾರೆ. ಯುಯುಧನ, ವಿರಾಟ ಮತ್ತು ದ್ರುಪದ ಪ್ರತಿಯೊಬ್ಬರೂ 11,000 ರಥಗಳನ್ನು ಆಜ್ಞಾಪಿಸುತ್ತಾರೆ. ಧೃಷ್ಟಕೇತು, ಚೆಕಿತಾನ, ಕಾಶಿಯ ಪುರಾತನ ರಾಜ, ಪುರುಜಿತ್, ಕುಂತಿಭೋಜ ಮತ್ತು ಶೈಬ್ಯ ಪುರುಷರಲ್ಲಿ ಪರಾಕ್ರಮಿಗಳು. ಇಲ್ಲಿ ಕಠೋರವಾದ ಯುಧಾಮನ್ಯು, ಪುರುಷೋತ್ತಮ ಉತ್ತಮೌಜರು, ಸುಭದ್ರೆಯ ಮಗ ಅಭಿಮನ್ಯು ಮತ್ತು ದ್ರೌಪದಿಯ 5 ಮಕ್ಕಳು ಅವರೆಲ್ಲರೂ ಮಹಾಸೇನಾಧಿಪತಿಗಳು. ಯುದ್ಧಕ್ಕೆ ಸಿದ್ಧವಾಗಿರೋ ಪಾಂಡವರ ಸೈನ್ಯವನ್ನು ದುರ್ಯೋಧನ ನೋಡ್ತಾನೆ. ಸೇನಾ ವ್ಯವಹಾರದ ಕಲೆಯಲ್ಲಿ ತನ್ನ ಸೇನಾಧಿಪತಿ ಮತ್ತು ಗುರು ಎರಡೂ ಆಗಿರೋ ದ್ರೋಣಾಚಾರ್ಯರಿಗೆ ಅವರ ಗುಣಗಳನ್ನು ವಿವರಿಸೋಕೆ ಶುರು ಮಾಡ್ತಾನೆ. ಭೀಮ ಮತ್ತು ಅರ್ಜುನರು ಅಗ್ರಗಣ್ಯರು.
ಪಾಂಡವ ಸೇನೆಯ ದೊಡ್ಡ ನಾಯಕರು. ತಮ್ಮ ಸಹೋದರರೊಂದಿಗೆ ಅವರು ಜೀವನದ ಸದ್ಗುಣಗಳನ್ನು ಪ್ರತಿನಿಧಿಸ್ತಾರೆ. ಸಹೋದರರಲ್ಲಿ ಹಿರಿಯನಾದ ಯುಧಿಷ್ಠಿರನು ಸದಾಚಾರವನ್ನು ಪ್ರತಿನಿಧಿಸ್ತಾನೆ. ಭೀಮ ಎಲ್ಲ ಪರಿಸ್ಥಿತಿಯಲ್ಲಿಯೂ ವಿಚಲಿತನಾಗದ ಶಕ್ತಿಯ ಸಂಕೇತವಾಗಿದ್ದಾನೆ. ಅರ್ಜುನ ಎಲ್ಲ ಯೋಧರಿಗಿಂತ ಶ್ರೇಷ್ಠ. ಅವನು ಆಂತರಿಕ ಬುದ್ಧಿವಂತಿಕೆ ಮತ್ತು ಬಾಹ್ಯ ಶಕ್ತಿ ಎರಡನ್ನೂ ಹೊಂದಿದ್ದಾನೆ. ನಕುಲ ಆಂತರಿಕ ಶಾಂತಿಯನ್ನು ಪಡೆಯಲು ಸಾಧ್ಯವಾಗ್ತಾನೆ. ಅಂತಹ ಶಾಂತಿ ಮತ್ತು ನೆಮ್ಮದಿ ಇಲ್ಲದೆ ಒಬ್ಬ ವ್ಯಕ್ತಿಯು ಮನಸ್ಸಿನ ಉಪಸ್ಥಿತಿಯನ್ನು ಹೊಂದೋಕೆ ಸಾಧ್ಯ ಇಲ್ಲ. ಸಹದೇವ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಏಕಮುಖತೆಯಿಂದ ಬರೋ ಬುದ್ಧಿವಂತಿಕೆಯನ್ನು ಹೊಂದಿದ್ದಾನೆ. ಐದು ಸಹೋದರರು ಕೂಡ ಒಂದು ಅನನ್ಯವಾದ ತಂಡವನ್ನು ರಚಿಸೋಕೆ ಸಮರ್ಥರಾಗಿದ್ದಾರೆ. ಈ ನೀತಿಯುತ ಜೀವನ ಯುದ್ಧದಲ್ಲಿ ಧೃತರಾಷ್ಟ್ರನ 100 ಪುತ್ರರಲ್ಲಿ ಹಿರಿಯನಾದ ದುರ್ಯೋಧನ ನಕಾರಾತ್ಮಕ ಶಕ್ತಿಗಳನ್ನು ಮುನ್ನಡೆಸ್ತಾನೆ. ಅವನು ದುಷ್ಟ, ವಿನಾಶಕಾರಿ ಮತ್ತು ಅನ್ಯಾಯದ ನಾಯಕ. ಮತ್ತೊಂದೆಡೆ ಐದು ಪಾಂಡವ ಸಹೋದರರು ಒಟ್ಟಾಗಿ ಪ್ರತಿ ವ್ಯಕ್ತಿಯೊಳಗೆ ಈಗಾಗಲೇ ನಿಧಿಯಂತೆ ಬದುಕೋ ಸಕಾರಾತ್ಮಕ ಗುಣಗಳನ್ನು ಪ್ರತಿನಿಧಿಸ್ತಾರೆ. ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿ ಎರಡೂ ಪ್ರತಿ ಮನುಷ್ಯನ ಹೃದಯದಲ್ಲಿ ಸುಪ್ತವಾಗಿರುತ್ತೆ ಮತ್ತು ಅವುಗಳ ಗುಣಗಳು ಪರಸ್ಪರ ಸಂಪೂರ್ಣವಾಗಿ ಪ್ರತಿಕೂಲವಾಗಿರುತ್ತೆ. ಋಣಾತ್ಮಕ ಶಕ್ತಿಗಳು ಅನೇಕವಾಗಿ ಕಾಣಿಸುತ್ತೆ. ಆಳವಿಲ್ಲದ ತೋರಿಕೆಯಲ್ಲಿ ಶಕ್ತಿಯುತವಾಗಿ ತಪ್ಪು ದಾರಿಗೆಳೆಯೋ ಗಮನವನ್ನು ಸೆಳೆಯುತ್ತೆ. ವೈಯಕ್ತಿಕವಾಗಿ ಆದರೂ ಪ್ರತಿಯೊಂದು ಕೂಡ ಬಹಳ ಶಕ್ತಿಶಾಲಿಯಾಗಿದೆ. ಅವು ಒಂದಕ್ಕೊಂದು ಸಂಘರ್ಷಕ್ಕೊಳಗಾಗುತ್ತೆ ಮತ್ತು ಅದರಿಂದ ಸಾಮೂಹಿಕ ಶಕ್ತಿ ಮತ್ತು ಏಕೀಕರಣದ ಪ್ರಜ್ಞೆ ಹೊಂದಿರಲ್ಲ. ಪಾಂಡವರು ಸುಸಂಘಟಿತರು, ಕ್ರಮಬದ್ಧರು, ಸಮತೋಲಿತರು ಮತ್ತು ಸತ್ಯದ ಅರಿವು ಹೊಂದಿರೋ ಕಾರಣ ಅವರು ಸಂಖ್ಯೆಯಲ್ಲಿ ಕಡಿಮೆಯಾಗಿದ್ದರೂ ಅಂತಿಮವಾಗಿ ವಿಜಯಶಾಲಿಯಾಗ್ತಾರೆ. ಮನುಷ್ಯ ತನ್ನ ಜೀವನದ ಉದ್ದೇಶವನ್ನು ಪೂರೈಸೋಕೆ ಉತ್ತಮ ಸಾಧನಗಳನ್ನು ಸಂಗ್ರಹಿಸ್ತಾನೆ. ಆ ಎಲ್ಲ ಸಾಧನಗಳನ್ನು ಸರಿಯಾಗಿ ಎಲ್ಲಿ ಹೇಗೆ ಬಳಸ್ಕೋಬೇಕು ಎಂದು ತಿಳಿದಿದ್ರೆ ಅವನು ಆ ವಿಧಾನದ ಮೂಲಕನೇ ಉತ್ತಮವಾದ ಯಶಸ್ಸನ್ನು ಹೊಂದೋಕೆ ಸಾಧ್ಯವಾಗುತ್ತೆ. ತನ್ನ ವಿಭಿನ್ನ ಸಾಮರ್ಥ್ಯ ಮತ್ತು ಮನಸ್ಸಿನ ಮಾರ್ಪಾಡುಗಳನ್ನು ಸುಸಂಘಟಿಸೋಕೆ ಕಲಿಯೋದ್ರಿಂದ ಆ ಕೌಶಲ್ಯ ಅಭಿವೃದ್ಧಿಯಾಗ್ತಾ ಹೋಗುತ್ತೆ. ಮನಸ್ಸಿನ ಸಂಪೂರ್ಣವಾದ ಸ್ಪಷ್ಟತೆ ಅಭಿವೃದ್ಧಿಪಡಿಸೋಕೆ ಮಹತ್ವಾಕಾಂಕ್ಷಿ ಮಾಡಿರೋ ಪ್ರತಿ ಪ್ರಯತ್ನವೂ ಕೂಡ ಪ್ರಾಮಾಣಿಕ ಪ್ರಯತ್ನದಿಂದ ಆ ಫಲಿತಾಂಶವನ್ನು ಪಡೆಯೋಕೆ ಸಾಧ್ಯವಾಗುತ್ತೆ. ಇದು ಬಾಹ್ಯ ಜಗತ್ತಿನಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸೋಕೆ ಸಾಧನವಾಗುತ್ತೆ. ಮನಸ್ಸು ಮತ್ತು ಕರ್ಮ ವಾಸ್ತವಿಕವಾಗಿ ಒಂದೇ ಆಗಿದೆ. ಒಂದು ಬೀಜ, ಇನ್ನೊಂದು ಹೂವು ಮತ್ತು ಹಣ್ಣುಗಳನ್ನು ಹೊಂದಿರೋ ಸಸ್ಯ ಆಗಿದೆ. ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯ ಮತ್ತು ದೌರ್ಬಲ್ಯ ಎರಡನ್ನೂ ಅರ್ಥ ಮಾಡಿಕೊಂಡಿಲ್ಲ ಅಂದರೆ ಅವನ ಜೀವನದಲ್ಲಿ ಯಶಸ್ಸು ಅನ್ನೋದು ಕೇವಲ ಕನಸಾಗಿ ಉಳಿಯುತ್ತೆ. ಪ್ರತಿಯೊಬ್ಬನು ಮೊದಲು ಸರಿ ತಪ್ಪುಗಳ ನಿರ್ಧಾರವನ್ನು ಸರಿಯಾಗಿ ನಿರ್ಧರಿಸೋದನ್ನು ಕಲ್ತ್ಕೋಬೇಕು. ಯಾವಾಗ ಆ ಸರಿ ತಪ್ಪುಗಳನ್ನು ನಿರ್ಧರಿಸೋದನ್ನು ಕಲಿತಾನೆ, ಆಗ ಅವನ ಗುರಿಯನ್ನು ಸಾಧಿಸೋಕೆ, ಅವನ ಪ್ರೇರೇಪಿಸೋಕೆ, ಅವನ ಗುರಿಯನ್ನು ಸಾಧಿಸೋಕೆ ಅವನಿಗೆ ಬರೋ ಅಡ್ಡಿ ಅಡೆತಡೆಗಳನ್ನು ಅವನು ತನ್ನ ಇಚ್ಛಾಶಕ್ತಿಯನ್ನು ಹೊರಹಾಕುವ ಮೂಲಕ ಸರಿಯಾಗಿ ಯಶಸ್ಸನ್ನು ಹೊಂದೋಕೆ, ಜೀವನದ ಉದ್ದೇಶವನ್ನು ಪೂರೈಸಿಕೊಳ್ಳೋಕೆ ಸಹಾಯವಾಗತ್ತೆ. ಕೌರವರ ಶಕ್ತಿ ಭೌತಿಕ ಶಕ್ತಿಯಲ್ಲಿದೆ. ಅವರ ಸೈನ್ಯ ತುಂಬ ದೊಡ್ಡದಾಗಿದೆ ಮತ್ತು ಅವರ ಅಗತ್ಯಗಳನ್ನು ಪೂರೈಸೋಕೆ ಅವರು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ ಮತ್ತು ತುಂಬ ಹಣವನ್ನು ಕೂಡ ಹೊಂದಿದ್ದಾರೆ. ಅವರ ಖಜಾನೆ ತುಂಬ ದೊಡ್ಡದಾಗಿದೆ. ಭೀಷ್ಮ, ದ್ರೋಣರಂತಹ ಮಹಾ ಸೇನಾಧಿಪತಿಗಳು ಅವ್ರ ಹತ್ರ ಇದ್ದಾರೆ. ಅವರು ಯಾವತ್ತೂ ಯುದ್ಧದಲ್ಲಿ ಸೋತಿರೋದೇ ಇಲ್ಲ. ಭೀಷ್ಮ, ದ್ರೋಣರಂತಹ ಮಹಾನ್ ಸೇನಾಧಿಪತಿಗಳು ಯುದ್ಧದಲ್ಲಿ ಸೋತಿರೋದೇ ಇಲ್ಲ. ಭೌತಿಕ ಶಕ್ತಿ ವಿಷಯದಲ್ಲಿ ಪಾಂಡವರು ಅವರಿಗಿಂತ ಎಲ್ಲ ರೀತಿಯಲ್ಲೂ ಕೆಳಗಡೆ ಇದ್ದಾರೆ. ಆದರೆ ಕೌರವರಿಗಿರೋ ದೌರ್ಬಲ್ಯ, ಅವರ ಪಕ್ಷ ತಪ್ಪಾಗಿದೆ ಮತ್ತು ಅವರು ಆಧ್ಯಾತ್ಮಿಕವಾಗಿ ಮತ್ತು ನೈತಿಕವಾಗಿ ಭ್ರಷ್ಟರಾಗಿದ್ದಾರೆ. ಇದಕ್ಕೆ ತದ್ವಿರುದ್ಧವಾಗಿ ಪಾಂಡವರು ಆಧ್ಯಾತ್ಮಿಕ ಮತ್ತು ನೈತಿಕ ಶಕ್ತಿಯಲ್ಲಿ ಬಹಳ ಶ್ರೇಷ್ಠರಾಗಿದ್ದಾರೆ. ಸಿಂಹಾಸನವನ್ನು ಹಿಡಿದಿರೋ ಕೌರವರ ಪರವಾಗಿ ಹೋರಾಡೋದು ತಮ್ಮ ಕರ್ತವ್ಯ ಎಂದು ಭೀಷ್ಮ ಮತ್ತು ದ್ರೋಣರು ನಂಬ್ತಾರೆ. ಆದರೆ ತಮ್ಮ ಪಕ್ಷ ಅನ್ಯಾಯವಾಗಿದೆ ಎಂದು ಅವರಿಗೆ ಗೊತ್ತಿದೆ. ಗೌರವದಿಂದ ಹೋರಾಡೋಕ್ಕೆ ಖಚಿತವಾಗಿದ್ದರೂ ಕೂಡ ಅವರ ಹೃದಯ ಮತ್ತು ನ್ಯಾಯದ ಪ್ರಜ್ಞೆ ಪಾಂಡವರ ಬಳಿ ಇರುತ್ತೆ.
ನೈತಿಕ ಧೈರ್ಯನ ಹೊಂದಿರದ ಬಲವಾದ ಸೈನ್ಯ ಯುದ್ಧವನ್ನು ಯಶಸ್ವಿಯಾಗಿ ಹೋರಾಡೋಕೆ ಸಮರ್ಥವಾಗಿರಲ್ಲ. ಯಾಕಂದರೆ ಆಂತರಿಕ ಧೈರ್ಯ ಆ ಶಕ್ತಿಯ ಕೇಂದ್ರವಾಗಿರುತ್ತೆ. ಅದು ಏಕಾಗ್ರತೆಯ ಪ್ರಯತ್ನಕ್ಕೆ ಪ್ರೇರೇಪಿಸುತ್ತೆ. ಒಬ್ಬ ರಾಜ ಅಥವಾ ವೀರ ಪ್ರಬಲವಾದ ಸೈನ್ಯವನ್ನು ಹೊಂದಿದ್ದು ನೈತಿಕವಾಗಿ ಧೈರ್ಯವನ್ನು ಹೊಂದಿಲ್ಲ ಅಂದರೆ ಅಂತಿಮವಾಗಿ ಅವನು ಸೋಲ್ತಾನೆ. ಆದರೆ ನ್ಯಾಯಯುತವಾದ ಕಾರಣಕ್ಕಾಗಿ ಹೋರಾಡ್ತಾ ಇರೋ ಮತ್ತು ಅದಕ್ಕೆ ಬೆಂಬಲಿಸ್ತಾ ಇರುವ ನೈತಿಕ ಧೈರ್ಯ ಮತ್ತು ಆಂತರಿಕ ಶಕ್ತಿಯನ್ನು ಹೊಂದಿರೋ ವ್ಯಕ್ತಿ ಅಥವಾ ಸೈನ್ಯ ವಿಜಯಶಾಲಿಯಾಗತ್ತೆ. ನೈತಿಕ ಧೈರ್ಯದ ಕೊರತೆಯನ್ನು ಅನುಭವಿಸ್ತಾ ಇರೋ ಅಸಮತೋಲನಗೊಂಡಿರೋ ವ್ಯಕ್ತಿ ತನ್ನ ಮನಸ್ಸಿನ ಆಲೋಚನೆಗಳನ್ನು ಬೆಂಬಲಿಸೋಕೆ ಸಾಧ್ಯವಾಗದೇ ಇರಬಹುದು. ಆದರೆ ನೈತಿಕ ಧೈರ್ಯದ ಕೊರತೆಯಿಂದಾಗಿ ಮನಸ್ಸಿನ ಅಸಮತೋಲನೆಯನ್ನು ಅನುಭವಿಸ್ತಾ ಇರೋ ವ್ಯಕ್ತಿ ತನ್ನನ್ನು ಬೆಂಬಲಿಸೋಕೆ ವಿವೇಚನಾರಹಿತ ಶಕ್ತಿಯನ್ನು ಬಳಸಬಹುದು. ಆದರೆ ಅವನು ಎಂದಿಗೂ ಕೂಡ ಶಾಂತಿಯಿಂದ ಮತ್ತು ಸಂತೋಷದಿಂದ ಇರೋಕೆ ಸಾಧ್ಯವೇ ಇಲ್ಲ. ಒಬ್ಬನು ತನ್ನ ಆಂತರಿಕ ಶಕ್ತಿಯನ್ನು ದುರ್ಬಲಗೊಳಿಸೋ ಆತಂಕದಲ್ಲಿದ್ದರೆ ಏನು ಪ್ರಯೋಜನ? ಅಂಥ ವ್ಯಕ್ತಿ ಜೀವನದ ಯುದ್ಧದಲ್ಲಿ ಸೋಲನ್ನು ಅನುಭವಿಸ್ತಾನೆ. ಪಾಲಕರು ತಮ್ಮ ಮಕ್ಕಳ ಜೀವನವನ್ನು ರೂಪಿಸೋದ್ರಲ್ಲಿ ಮಹತ್ವವಾದ ಪಾತ್ರವನ್ನು ವಹಿಸ್ತಾರೆ. ಅದರಂತೆ ಧೃತರಾಷ್ಟ್ರನ ಮಕ್ಕಳು ಅವನ ಅನ್ಯಾಯದ ಹೆಜ್ಜೆಗಳನ್ನೇ ಅನುಸರಿಸ್ತಾರೆ. ಹೆತ್ತವರು ದುರಾಸೆ, ಅಹಂಕಾರಿ, ಸಂಚುಕೋರ ಮತ್ತು ಅನ್ಯಾಯದವರಾಗಿದ್ದರೆ ಅವರ ಮಕ್ಕಳು ಕೂಡ ಪ್ರಜ್ಞಾಪೂರ್ವಕವಾಗಿ ಮತ್ತು ಅರಿವಿಲ್ಲದೆ ಅದೇ ಗುಣಲಕ್ಷಣಗಳನ್ನು ಹೊಂದುತ್ತಾ ಹೋಗ್ತಾರೆ. ಅನ್ಯಾಯದ ವಾತಾವರಣದಲ್ಲಿ ತರಬೇತಿ ಪಡೆದಿರೋ ಮಕ್ಕಳಿಗೆ ನ್ಯಾಯ ಯಾವುದು, ಅನ್ಯಾಯ ಯಾವುದು ಅಂತ ಗೊತ್ತಿರಲ್ಲ. ಇದರ ಪರಿಣಾಮವಾಗಿ ಸ್ವಯಂ ಸೃಷ್ಟಿಸಿದ ದುಃಖದಲ್ಲಿ ಅವರೇ ನರಳ್ತಾ ಇರ್ತಾರೆ. ಹೇಗೆ ಒಂದು ಕೊಳತು ಮೀನು ಆ ಸುತ್ತಲಿನ ವಾತಾವರಣವನ್ನೇ ಕೆಡಿಸ್ಬಿಡುತ್ತೋ ಅದೇ ರೀತಿಯಾಗಿರುತ್ತೆ. ಒಬ್ಬ ಮನುಷ್ಯ ಇಡೀ ಸಮಾಜವನ್ನು ದಾರಿ ತಪ್ಪಿಸಬಹುದು. ಆದ್ದರಿಂದ ಒಬ್ಬ ರಾಜ ಅಥವಾ ನಾಯಕ ನೀತಿವಂತ ಮತ್ತು ನ್ಯಾಯಯುತವಾಗಿರಬೇಕು. ಬೇರೆಯವರು ಅವನನ್ನು ಅನುಸರಿಸೋ ರೀತಿಯಲ್ಲಿ ಅವನು ನಿಂತಿರಬೇಕಾಗತ್ತೆ. ಇದಕ್ಕೆಲ್ಲ ಉದಾಹರಣೆಯಾಗಿ ಧೃತರಾಷ್ಟ್ರ ಇರ್ತಾನೆ. ಅನ್ಯಾಯ ಅಧರ್ಮದ ರಾಜನಾದವನಿಗೆ ಅಂತಿಮವಾಗಿ ಜೀವನ ಹೇಗಿರುತ್ತೆ ಅನ್ನೋದು ನಮಗೆ ಭಗವದ್ಗೀತೆ ತೋರಿಸಿಕೊಡುತ್ತೆ.
ಇಂತಹವುಗಳಿಗೆ ಉದಾಹರಣೆ ನಮಗೆ ಅನೇಕ ಇದೆ. ಈ ಜಗತ್ತು ಅನ್ನೋದು ನಮ್ಮ ಕೆಲಸಗಳನ್ನು, ನಮ್ಮ ಕಾರ್ಯಗಳನ್ನು ಕೌಶಲ್ಯದಿಂದ ಮಾಡೋಕ್ಕೆ, ನ್ಯಾಯಯುತವಾಗಿ ಮಾಡೋಕ್ಕೆ ಒಂದು ಕಾರ್ಯಕ್ಷೇತ್ರವಾಗಿದೆ. ಈ ಒಂದು ಕ್ಷೇತ್ರವನ್ನು ಅಥವಾ ಈ ಒಂದು ಸಿಕ್ಕಿರೋ ಅವಕಾಶವನ್ನು ನಾವು ಸರಿಯಾಗಿ ಬಳಸ್ಕೊಂಡಾಗ ನಮ್ಮ ಜೀವನ ಕೌಶಲ್ಯಪೂರ್ಣವಾಗಿರುತ್ತೆ. ಆಗ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಯಶಸ್ಸು ನಮ್ಮ ಕೈಯಲ್ಲೇ ಇದ್ದಿರುತ್ತೆ. ಭಗವದ್ಗೀತೆಯ ಮುಂದಿನ ಎಲ್ಲ ಶ್ಲೋಕಗಳ ಮೂಲಕ ನಮ್ಮ ಜೀವನವನ್ನು ಸುಂದರವಾಗಿ ರೂಪಿಸಿಕೊಳ್ಳೋ, ಜೀವನದ ಆನಂದವನ್ನು ಕಂಡುಕೊಂಡು ಆತ್ಮವಿಶ್ವಾಸದಲ್ಲಿ ಜೀವನವನ್ನು ಮುನ್ನಡೆಸೋ ಕಲೆಗಳನ್ನು ಭಗವದ್ಗೀತೆಯ ಮುಂದಿನ ಶ್ಲೋಕಗಳಿಂದ ಮುಂದಿನ ಅಧ್ಯಾಯಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. Thank you.